ಪುತ್ತಿಲ ಟೀಮ್ನಿಂದ ಹೊರ ಬಂದ್ರಿ.
ಹಾ. ನೋಡಿ, ಈಗ ಇಲ್ಲಿ ಪುತ್ತಿಲ ಪರಿವಾರ ಅಂತ ಹೇಳುವಂಥದ್ದು ರಾಜಕೀಯ ವ್ಯವಸ್ಥೆಯ ಸಂಘಟನೆಯಲ್ಲಿ ಇಲ್ಲ, ಅದು ಸಂಪೂರ್ಣವಾಗಿ ಈಗ ಇಲ್ಲ.
ಇಲ್ಲ, ಓಕೆ.
ಈಗ ಇಲ್ಲದಿರುವಾಗ ನನಗೆ ಅಲ್ಲಿಂತ ಕೆಲಸ?
ಅಲ್ಲ, ಅದನ್ನ ಮೊದಲೇ ಬಂದ್ರ ಅಂತ ಹ್ಮ್
ಈಗ ಮನೆಯೇ ಇಲ್ಲ, ನೀವು ಅಲ್ಲಿ ಯಾಕೆ ಇಲ್ಲ ಅಂತ ನೀವು ಕೇಳಿ ನಾವೆಂತ ಉತ್ತರ ಹೇಳೋದು?
ಅಲ್ಲ, ನೀವು ಅದನ್ನ ಸ್ವಲ್ಪ ಮೊದಲೇ ಬಂದಿರ ಅಂತ, ಮೊದಲೇ ಬಂದಿರ ಅಂತ.
ಮನೆಯಲ್ಲಿ ಉಂಟು, ನನಗೆ ಗೊತ್ತುಂಟು ಮನೆ ಮುರಿತಾ ಉಂಟು ಅಂತ ಹೇಳಿ, ನಾನು ಅದರಲ್ಲಿ ಸಾಯ್ಬೇಕಿತ್ತ?
ನೀವು ಬರುವಾಗ ಇತ್ತಲ್ಲ.
ಅಲ್ಲ, ಬರುವಾಗಿತ್ತು, ಅದು ಬೀಳ್ತದೆ ಅಂತ ಗೊತ್ತಾದ ನಾನು ಹೊರಗೆ
ನೀವು ಬರುವಾಗಿತ್ತು.
ನೀವು ಹೆಚ್ಚು ಆ ಮನೆಯ ಬಗ್ಗೆ ಮಾತಾಡ್ತಾ ಇದ್ರಿ.
ಬಂದದ್ದು.
ಹಾ, ಎಸ್, ಮನೆಯ ಬಗ್ಗೆ ಹೆಚ್ಚು
ಹಾ?
ಹೆಚ್ಚು ಮಾತಾಡಿದ್ದು ನೀವು.
ಮಾತಾಡಿದವರೇ ನೀವು.
ಇಲ್ಲ, ನಾನು ಹೇಳ್ತೇನೆ ಅದಕ್ಕೆ ಎಲ್ಲದಕ್ಕೂ ಇಲ್ಲ.
ಆ ಮನೆ ಉಳಿಸ್ಕೊಳ್ಬೇಕು ಅಂತ ಬೀಳುವುದು ಗೊತ್ತಿತ್ತಾ ನಿಮಗೆ?
ನೋಡಿ ನೋಡಿ ಅವತ್ತು ಕೂಡ ನಿಮ್ಮ ಹೇಳಿ ಕೇಳಿದ ಪ್ರಶ್ನೆಗಳು ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ನಾನು ಏನ್ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಆ ವ್ಯವಸ್ಥೆಯ ಒಳಗೆ ಭಾರತೀಯ ಜನತಾ ಪಾರ್ಟಿಗೆ ಸೇರಿಕೊಳ್ಳುವಂತಹ ಪ್ರಕ್ರಿಯೆಗೆ ಜೋರು ಸಿಕ್ಕಿದಾಗ, ಯಾವಾಗ ಜೋರು ಅಂತ ಹೇಳಿದ್ರೆ ಹೇಗೆ, ಮೇಲಿನ ಕೆಲವು ಪದಾಧಿಕಾರಿಗಳು ಮಾತ್ರ ಬಿಜೆಪಿಯೊಂದಿಗೆ ಗುರುತಿಸಿಕೊಂಡಿದ್ದಾರಷ್ಟೇ ಹೊರತು ಇದುವರೆಗೆ ಯಾವುದೇ ಸ್ಥಾನಮಾನಗಳು ಸಿಕ್ಕಲಿಲ್ಲ. ಅತ್ಲಾಗಿ ಬಿಜೆಪಿಯೂ ಇಲ್ಲ, ಈ ಕಡೆ ಹಿಂದೂ ಸಂಘಟನೆಗಳು ಇಲ್ಲ ಅಂತ ಹೇಳಿ ಈ ಪುತ್ತಿಲ ಪರಿವಾರಕ್ಕೋಸ್ಕರ ಅಥವಾ ಯಾವುದೇ ಒಂದು ಹಿಂದುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡಿದ, ಒಟ್ಟಿಗೆ ಹೆಗಲು ಕೊಟ್ಟು ಹೆಗಲು ಸೇರಿಸಿ ಕೆಲಸ ಮಾಡಿದಂತಹ ಸಾಮಾನ್ಯ ಕಾರ್ಯಕರ್ತರ ಗತಿಯೇನು ಇವತ್ತು? ಆ ಕಾರ್ಯಕರ್ತರ ಧ್ವನಿಯಾಗಲಿಕ್ಕೆ ನಾನು ಹೊರಗೆ ನಿಂತದ್ದು. ಅರ್ಥ ಆಯ್ತಾ? ಇವತ್ತು ಕೂಡ ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡ ಎಷ್ಟೋ ಜನ ಕಾರ್ಯಕರ್ತರು ಈಗಲೂ ಕೂಡ ನಮ್ಮೊಟ್ಟಿಗಿದ್ದಾರೆ. ಒಂದೆರಡರಲ್ಲ, ನೂರಿನ್ನೂರಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಯಾಕೆ ಹೇಳುದು ತಿಂದದ್ದು ಜಾಸ್ತಿ ಅವರಿಗೆ? ಯಾಕಂತ ಹೇಳಿದ್ರೆ ಅವರಿಗೆ ಬೇಕಾದಷ್ಟು ಅವಕಾಶವನ್ನು ಕೊಟ್ಟರು. ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿ ಇತಿಹಾಸದಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ನಾಯಕನಿಗೂ ಸಿಕ್ಕದಂತಹ ಪರಿಗಣನೆ ಡಿ ವಿ ಸದಾನಂದ ಗೌಡರಿಗೆ ಸಿಕ್ಕಿದೆ. ಇಲ್ಲ ಅಂತ ನೀವು ಹೇಳಿ
ಅದನ್ನೇ ನಾವು ಹೇಳುದು.
ಹೇಳ್ತೇನೆ.
ಮತ್ತೆ ಮತ್ತೆ ಕೇಳ್ತಾರೆ ಕೇಳ್ತಾರೆ.
ಅವರಿಗೆ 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 ಮತ್ತೆ ಬೇಕು ಅಂತೇಳಿ ಕಾರ್ಯ ಅವರಿಗೆ ಕೊಟ್ಟದ್ದು, ಹಾಗೆ ಕೊಟ್ಟವರ ತಪ್ಪು, ಅವರ ತಪ್ಪಲ್ಲ. ಭಾರತೀಯ ಜನತಾ ಪಾರ್ಟಿ ಯಾರು ಟಾಪ್ ಬ್ರಾಸ್ ಮೇಲೆ ಇದ್ದಾರೆ, ನಾಯಕರಿದ್ದಾರೆ, ಅವರ ತಪ್ಪು. ಶುದ್ಧೀಕರಣ ಅಂತ ಹೇಳೋ ರೀತಿಯಲ್ಲಿ ನೀವು ಶುದ್ಧೀಕರಣ ಶುದ್ಧೀಕರಣ ಅಂತ ಹೇಳ್ತೀರಿ ಅಂತ ಹೇಳ್ತೀರಿ. ಇದೆಲ್ಲ ಶುದ್ಧೀಕರಣದ ಭಾಗ, ನೆನ್ಪಿಟ್ಟುಕೊಳ್ಳಿ. ಶುದ್ಧೀಕರಣ ಹೇಗೆ ಅಂತೇಳಿ ಎದ್ದು ನಿಂತು ಬೆಳಿಗ್ಗೆ ಎದ್ದ ಕೂಡಲೇ ಕಸಗುಡಿಸ್ಲಿಕ್ಕೆ ಹೋಗ್ಲಿಕ್ಕೆ ರಾಜಕೀಯ ವ್ಯವಸ್ಥೆಯಲ್ಲೂ ಸಾಮಾಜಿಕ ವ್ಯವಸ್ಥೆಯಲ್ಲೂ ಸಾಧ್ಯ ಇಲ್ಲ. ನಮಗೆ ಇಂತಹ ನಾಯಕರು ನಮಗೆ ನಮ್ಮ ಕೈಗೆ ಸಿಕ್ಕುವಾಗ ನಾವು ಶುದ್ಧೀಕರಣ ಮಾಡಿಯೇ ಮಾಡ್ತೇವೆ. ಯಾಕೆ ಮಾಡೋದಿಲ್ಲ ಅಂತ ಹೇಳಿದ್ದೇನೆ.
ಅಲ್ಲ ಸರ್, ನಾನು.
ಇಲ್ಲಿ ಆ ಪಾಪ ಮಾತೆಯನ್ನು ಕರ್ಕೊಂಡು ಬಂದಿದ್ದು ಮಾನ ಕಳಿಬೇಕಾದ ಅಗತ್ಯ ಇತ್ತ? ತೀರ್ಮಾನ ಯಾರು ತಕೊಂಡದ್ದು? ಯಾರ ಹತ್ರ ಕೇಳಿ ತಕೊಂಡದ್ದು? ಕಾರ್ಯಕರ್ತರಲ್ಲಿ ಬೂತ್ ಲೆವೆಲಲ್ಲಿ ಸರ್ವೆ ಮಾಡಿ ತಗೊಂಡಿದ್ದಾರಾ? ತಗೊಂಡಿದ್ದಾರಾ? ಈಗ ರಘುಪತಿ ಭಟ್ರನ್ನೇ ಹೇಳುದು ನಾನು, ಇವ್ರ ಹತ್ರ ಒಂದು ಮಾತು ಕೇಳಿ ಹೀಗೆ ಮಾಡೋ ಮಾರ್ರೆ ಅಂತ ಹೇಳ್ಬೋದಿತ್ತಲ್ಲ. ಎಲ್ಲಿದ್ದೋ ಒಬ್ರನ್ನ ಕರ್ಕೊಂಡು ಬಂದು ನಮ್ಮ ನಮ್ಮ ಇದರ ಬಗ್ಗೆ ಆಚಾರ ವಿಚಾರ ಸಂಸ್ಕಾರ ಸಂಪ್ರದಾಯ ಮಣ್ಣಿನ ಬಗ್ಗೆ ಒಂದು ಚೂರು ಗೊತ್ತಿಲ್ಲದ ವ್ಯಕ್ತಿಯನ್ನು ಕರ್ಕೊಂಡು ಬಂದು ನಿಲ್ಲಿಸಿದ್ರೆ ನಾವು ಸಹಿಸಿಕೊಳ್ಳೋದು ಹೇಗೆ ಸ್ವಾಮಿ? ನೀವು ಅರ್ಥ ಮಾಡ್ಕೊಳ್ಳಿ. ಇದು ಶುದ್ಧೀಕರಣ ಮಾಡುವಂತ ರೀತಿ. ಇದು ಪ್ರತಿಯೊಂದು ಚುನಾವಣೆಗಳಲ್ಲೂ ನಡೀತದೆ. ಎಲ್ಲಾದ್ರೂ ಯಾರಾದ್ರೂ ಒಬ್ರು ವಾಪಸ್ ಇದೇ ರೀತಿಯಲ್ಲಿ ಅಸಂತೃಪ್ತರು ಅಂತ ಹೇಳುವಂಥದ್ದಲ್ಲ, ನೊಂದ ಕಾರ್ಯಕರ್ತರು ಸಿಗ್ತಾರೆ, ಅವರು ಪ್ರತಿ.